Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡಲ್ಲಿ 5 ಬೆಸ್ಟ್ ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವುದೇ ರೀತಿ ಒಂದು ಜಾಯ್ನಿಂಗ್ ಫೀಸ್ ಇಲ್ಲದೆ ಇರತಕ್ಕಂಥ, ಎನ್ಯುವಲ್ ಫೀಸ್ ಇಲ್ಲದೆ ಇರತಕ್ಕಂಥ, ಫ್ರೀ ಆಫ್ ಕಾಸ್ಟ್ ಆಗಿ ಲೈಫ್ ಟೈಮ್ ಫ್ರೀ ಸಿಗ್ತಕ್ಕಂಥ ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೀವೇನಾದರೂ ರೈಲ್ವೆ ಟಿಕೆಟ್ಸ್ನ ಬುಕ್ ಮಾಡ್ತೀರಾ ಅಂದರೆ, ಆನ್ಲೈನ್ ಶಾಪಿಂಗ್ನ ಮಾಡ್ತೀರಾ ಅಂತಂದರೆ, ನಿಮ್ಮ ಕಾರ್ಗೆ ಮತ್ತು ಬೈಕಿಗೆ ಪೆಟ್ರೋಲ್ನ ಹಾಕಿಸ್ತೀರಾ ಅಂತಂದರೆ ಈ 5 ಕ್ರೆಡಿಟ್ ಕಾರ್ಡ್ಗಳು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ ಎಲ್ಲ ಒಂದು credit card ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಫಸ್ಟ್ credit card ಬಗ್ಗೆ ನೋಡೋದಾದ್ರೆ AU Altura Plus ಅಂತ. ಸೊ ಈ ಕ್ರೆಡಿಟ್ ಕಾರ್ಡ್ನ ತಗೊಳ್ಳೋದ್ರಿಂದ ನಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡೋದಾದ್ರೆ, ಈ ಕ್ರೆಡಿಟ್ ಕಾರ್ಡಲ್ಲಿ ನಮಗೆ ತುಂಬ ಒಂದು ರಿವಾರ್ಡ್ ಪಾಯಿಂಟ್ಸ್ಗಳು ಸಿಗ್ತಾ ಇರುತ್ತೆ. ಸೊ ನಾವು ಹಣವನ್ನು ಎಷ್ಟು ಸ್ಪೆಂಡ್ ಮಾಡ್ತೀವಲ್ಲ ಅದರ ಮೇಲೆ ರಿವಾರ್ಡ್ ಪಾಯಿಂಟ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಈ ಎಲ್ಲ ರಿವಾರ್ಡ್ ಪಾಯಿಂಟ್ಸ್ ನಾವು ಆರಾಮಾಗಿ ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕ್ಕೆ, ಬಸ್ ಟಿಕೆಟ್ ಬುಕ್ ಮಾಡೋಕ್ಕೆ, ರೈಲ್ವೆ ಟಿಕೆಟ್ಗಳನ್ನು ಬುಕ್ ಮಾಡೋಕ್ಕೆ ಅಥವಾ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳನ್ನು ಒಂದು ಹಣವನ್ನು ಪೇ ಮಾಡೋಕ್ಕೆ ನಾವು ಆರಾಮಾಗಿ ಉಪಯೋಗಿಸ್ಕೋಬೋದು. ಅಷ್ಟೇ ಅಲ್ಲದೆ DTH ಮತ್ತು ಮೊಬೈಲ್ ಫೋನ್ ರೀಚಾರ್ಜ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಜೊಮ್ಯಾಟೊ, ಸ್ವಿಗ್ಗಿ ಮತ್ತು ಅಪೋಲೋ ಫಾರ್ಮಸಿಗಳಲ್ಲಿ ಸಹಿತ ಒಂದು ರಿವಾರ್ಡ್ ಪಾಯಿಂಟ್ಸ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನಾವು ಪರ್ಚೇಸನ್ನು ಮಾಡ್ಬೋದು. ಇನ್ನು ಬಹುಮುಖ್ಯವಾಗಿ ನೀವೇನಾದರೂ ಒಂದು 2,000ಕ್ಕಿಂತ ಹೆಚ್ಚು ಹಣವನ್ನು ಇಲ್ಲಿ ಸ್ಪೆಂಡ್ ಮಾಡಿದ್ರಿ ಅಂತಂದರೆ ನೀವು ಆರಾಮಾಗಿ ಒಂದು EMI conversion ಇಲ್ಲಿ ನಿಮಗೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ 500 ಬೋನಸ್ ರಿವಾರ್ಡ್ ಪಾಯಿಂಟ್ಸ್ ನೀವೇನಾದರೂ 20,000 ರೂಪಾಯಿಗಿಂತ ಹೆಚ್ಚಿನ ಹಣವನ್ನು ಸ್ಪೆಂಡ್ ಮಾಡಿದ್ರಿ ಅಂದರೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಆಮೇಲೆ ಕ್ವಾರ್ಟರ್ಲಿ 2 ರೈಲ್ವೆ ಲಾಂಜ್ ಎಕ್ಸ್ ಇಲ್ಲಿ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಸಿಗ್ತಾ ಇರುವಂಥದ್ದು. ಸೊ ನೀವೇನಾದರೂ ಡೆಲ್ಲಿ, ಜೈಪುರ, ಅಹಮದಾಬಾದು, ಆಗ್ರಾ ಮತ್ತು ಕೋಲ್ಕತ್ತಾಗಳ ಒಂದು ನಗರಗಳಲ್ಲಿ ನೀವು ಟ್ರಾವೆಲ್ ಮಾಡ್ತೀರಾ ಅಂತಂದರೆ ನಿಮಗೆ ಫ್ರೀ ರೈಲ್ವೆ ಲಾಂಜ್ ಎಕ್ಸ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ವಿಶೇಷವಾಗಿ 1% ಫ್ಯೂಯಲ್ ಸರ್ಚಾರ್ಜ್ ಸಹಿತ ಇಲ್ಲಿ ಇರುವಂಥದ್ದು. ನಿಮ್ಮ ಒಂದು ಗಾಡಿಗೆ ನೀವು ಪೆಟ್ರೋಲ್ ಮತ್ತು ಡೀಸೆಲ್ ಹಾಕಿಸ್ತೀರಾ ಅಂತಂದರೆ 1% ಫ್ಯೂಲ್ ಸರ್ಚಾರ್ಜ್ ಸಹಿತ ಇಲ್ಲಿ ಸಿಗ್ತಾ ಇದೆ. ಸೊ ಈ credit card ಒಂದು ಫೀಸ್ ಬಗ್ಗೆ ಹೇಳೋದಾದರೆ ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್ ಆಗಿ ಈ credit card ನಿಮಗೆ ಸಿಗ್ತಾ ಇರುವಂಥದ್ದು. ಯಾವುದೇ ರೀತಿ ಒಂದು ಎನ್ಯುವಲ್ ಫೀಸ್ ಆಗಲಿ ಅಥವಾ ಜಾಯ್ನಿಂಗ್ ಫೀಸ್ ಆಗಲಿ ಇಲ್ಲಿ ಇರೋದಿಲ್ಲ. ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅಂತ ನೋಡೋದಾದರೆ ನಿಮ್ಮ ವಯಸ್ಸು 21ರಿಂದ 60 ವರ್ಷದೊಳಗಿರಬೇಕು. ಸ್ಯಾಲ್ರಿಡ್ ಅಥವಾ ಸೆಲ್ಫ್ ಎಂಪ್ಲಾಯೀಸ್ಗೆ ಕೊಡ್ತಾರೆ. ಸೊ 25,000 ರೂಪಾಯಿ ನಿಮಗೆ ಇನ್ಕಮ್ ಇರಬೇಕು ಅಥವಾ ಸ್ಯಾಲ್ರಿ ಇರಬೇಕು ಅಂತ ಹೇಳಲಾಗ್ತಾ ಇದೆ. ಆಮೇಲೆ 700ಕ್ಕಿಂತ ಹೆಚ್ಚು ಒಂದು ಸಿಬಿಲ್ ಸ್ಕೋರ್ ಸಹಿತ ಇಲ್ಲಿ ಮುಖ್ಯವಾಗುತ್ತೆ. ಸೊ ಇಷ್ಟೊಂದು ಎಲಿಜಿಬಿಲಿಟಿ ಇತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಒಂದು ಲಿಂಕ್ ಮೂಲಕ ನೀವು ಆರಾಮಾಗಿ ಒಂದು ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಇನ್ನು next IDFC First Wealth credit card. So ಈ credit card ತಗೊಳ್ಳೋದ್ರಿಂದ ನಮಗೆ ಹಲವಾರು ಅಡ್ವಾಂಟೇಜಸ್ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ವಿಶೇಷವಾಗಿ ಜಸ್ಟ್ ನಾವು 100 ರೂಪಾಯಿ ಸ್ಪೆಂಡ್ ಮಾಡಿದ್ರೆ ಸಹಿತ ಒಂದು 10x times ನಮಗೆ ರಿವಾರ್ಡ್ ಪಾಯಿಂಟ್ಸ್ಗಳಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಈ ರಿವಾರ್ಡ್ ಪಾಯಿಂಟ್ಸ್ಗೆ ಯಾವುದೇ ರೀತಿ ವ್ಯಾಲಿಡಿಟಿ ಇರಲ್ಲ. ಸೊ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಉಪಯೋಗಿಸ್ಕೋಬೇಕಿಲ್ಲ, ಎಕ್ಸ್ಪೈರ್ ಆಗುತ್ತೆ ಅನ್ನೋ ಭಯನೇ ಇರಲ್ಲ. ಲೈಫ್ ಟೈಮಲ್ಲಿ ನಾವು ಯಾವ ಬೇಕಾದಾಗ ಒಂದು ರಿವಾರ್ಡ್ ಪಾಯಿಂಟ್ಸನ್ನು ಇಲ್ಲಿ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಇವರು welcome bonus ಆಗಿ 500 ರೂಪಾಯಿ ನಿಮಗೆ ಗಿಫ್ಟ್ ವಾಚರ್ ಸಹಿತ ಇಲ್ಲಿ ಕೊಡ್ತಾ ಇದ್ದಾರೆ. ಆಮೇಲೆ ನೀವು ಒಂದು 15,000ಕ್ಕಿಂತ ಹೆಚ್ಚಿನ ಹಣವನ್ನು ನೀವು ಇಲ್ಲಿ ಸ್ಪೆಂಡ್ ಮಾಡಿದ್ರಿ ಅಂತಂದರೆ ನಿಮಗೆ 500 ರೂಪಾಯಿ ಗಿಫ್ಟ್ ವಾಚರ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಫಸ್ಟ್ EMI transaction ಮೇಲೆ ನಿಮಗೆ 5% ಕ್ಯಾಶ್ ಬ್ಯಾಕ್ ಸಹಿತ ಇವರು ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಸಹಿತ ನಿಮಗೆ ಒಂದು ಅಪ್ ಟು ಒಂದು 2,500 ರೂಪಾಯಿವರೆಗೂ ನೀವು ಇಲ್ಲಿ ಸ್ಪೆಂಡ್ ಮಾಡಿದ್ರಿ ಅಂತಂದರೆ ಈಸಿಯಾಗಿ EMI ನೀವು ಕನ್ವರ್ಷನ್ ಮಾಡ್ಕೋಬೋದು. ಆಮೇಲೆ ಫ್ಯೂಲ್ ಸರ್ಚಾರ್ಜ್ ಸಹಿತ ಇಲ್ಲಿ ಸಿಗ್ತಾ ಇದೆ. ಹಲವಾರು ಬೆನಿಫಿಟ್ಸ್ಗಳು ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು.
ಈ ಕ್ರೆಡಿಟ್ ಕಾರ್ಡ್ಗೆ ಯಾವುದೇ ರೀತಿ ಫೀಸ್ ಇಲ್ಲ ನಿಮಗೆ. ಒಂದು ಜಾಯ್ನಿಂಗ್ ಫೀಸ್ ಆಗಿರ್ಬೋದು ಅಥವಾ ಆನ್ಯುವಲ್ ಫೀಸ್, ಯಾವುದೇ ರೀತಿಯ ಫೀಸ್ ಇಲ್ಲ. ಫ್ರೀ ಆಫ್ ಕಾಸ್ಟ್ ಆಗಿ ನಿಮ್ಗೆ ಲೈಫ್ ಟೈಮ್ ಒಂದು credit card ಸಿಗ್ತಾ ಇದೆ. ಎಲಿಜಿಬಿಲಿಟಿ ಏನಿರಬೇಕು ಅಂತ ನೋಡೋದಾದರೆ, ನಿಮ್ಮ ವಯಸ್ಸು 21ರಿಂದ 60 ವರ್ಷ, ನೀವೇನಾದರೂ ಸ್ಯಾಲ್ರಿಡ್ ಎಂಪ್ಲಾಯ್ಸ್ ಆಗಿದ್ರಿ ಅಂತಂದರೆ ಇರಬೇಕಾಗುತ್ತೆ. 25,000 ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇರಬೇಕಾಗುತ್ತೆ ಮಂತ್ಲಿ. ಇನ್ ಕೇಸ್ ನೀವು ಸೆಲ್ಫ್ ಎಂಪ್ಲಾಯ್ಸ್ ಆಗಿದ್ರಿ ಅಂತಂದರೆ ನಿಮ್ಮ ವಯಸ್ಸು 25ರಿಂದ 60 ವರ್ಷ ಇರಬೇಕಾಗುತ್ತೆ. ಆಮೇಲೆ 5 ಲಕ್ಷದವರೆಗೂ ನಿಮ್ಮ ಒಂದು ಇನ್ಕಮ್ ಇದ್ದರೆ ಈ ಕ್ರೆಡಿಟ್ ಕಾರ್ಡ್ನ ಇವರು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಈ credit card ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ರೆ ಆ ಲಿಂಕ್ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಇನ್ನು next IndusInd legend credit card ಬಗ್ಗೆ ಹೇಳೋದಾದರೆ, ಸೊ ಈ ಕ್ರೆಡಿಟ್ ಕಾರ್ಡಲ್ಲಿ ನಮಗೆ ಹಲವಾರು ಬೆನಿಫಿಟ್ಸ್ಗಳು ಸಿಗ್ತಾ ಇರುವಂಥದ್ದು. ವಿಶೇಷವಾಗಿ 8 ಕಾಂಪ್ಲಿಮೆಂಟ್ರಿ ಲಾಂಜ್ ಆಕ್ಸೆಸ್ ಇಲ್ಲಿ ಸಿಗ್ತಾ ಇದೆ ಅಂತಂದ್ರೆ ನೀವು ಖಂಡಿತ ನಂಬಲ್ಲ ಅಂತ ಹೇಳ್ಬೋದು. ಆಮೇಲೆ ಈ ಕ್ರೆಡಿಟ್ ಕಾರ್ಡಲ್ಲಿ ನಾವೇನಾದರೂ 6 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಹಣವನ್ನು ಸ್ಪೆಂಡ್ ಮಾಡಿದ್ವಿ ಅಂತಂದರೆ ಒಂದು ವರ್ಷಕ್ಕೆ 4,000 ಒಂದು ರಿವಾರ್ಡ್ ಪಾಯಿಂಟ್ಸನ್ನು ಇವರು ಕೊಡ್ತಾ ಇದ್ದಾರೆ. ಆಮೇಲೆ ಬುಕ್ ಮೈ ಶೋನಲ್ಲಿ ನಮಗೆ 3 ಫ್ರೀ ಮೂವಿ ಟಿಕೆಟ್ ಸಿಗುತ್ತೆ. ಆಮೇಲೆ ಬೈ ಒನ್ ಗೆಟ್ ಆಪ್ಷನ್ ಸಹಿತ ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ 1% ಫ್ಯೂಲ್ ಸರ್ಚಾರ್ಜ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಇನ್ಸ್ಟೆಂಟ್ ಡಿಸ್ಕೌಂಟ್ ಆಗಿ ನಮಗೆ ಸ್ವಿಗ್ಗಿನಲ್ಲಿ, ಆಮೇಲೆ ಈಸಿ ಡಿನ್ನರಲ್ಲಿ ನಾವೇನಾದ್ರು ಆರ್ಡರ್ ಮಾಡ್ತೀವಿ ಅಂತಂದರೆ ನಮಗೆ ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಗ್ತಾ ಇರುವಂಥದ್ದು. ಆಮೇಲೆ ICICI Lombard general travel insurance ಸಹಿತ ಇವರು ಕೊಡ್ತಾ ಇದ್ದಾರೆ. ಹಲವಾರು ಡಿಸ್ಕೌಂಟ್ಗಳು ಈ ಒಂದು ಕ್ರೆಡಿಟ್ ಕಾರ್ಡಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಇನ್ನು ಈ ಕ್ರೆಡಿಟ್ ಕಾರ್ಡ್ನ ಫೀಸ್ ಬಗ್ಗೆ ಮಾತಾಡೋದಾದರೆ ಕಂಪ್ಲೀಟ್ ಆಗಿ ಫ್ರೀ ಆಫ್ ಕಾಸ್ಟ್ ಆಗಿ ಈ credit card ಸಿಗ್ತಾ ಇದೆ. ಯಾವುದೇ ರೀತಿ ಒಂದು ಆನ್ಯುವಲ್ ಚಾರ್ಜಸ್ ಆಗಲಿ ಅಥವಾ ಜಾಯ್ನಿಂಗ್ ಫೀಸ್ ಆಗಲಿ ಇರೋದಿಲ್ಲ. ಫ್ರೀ ಆಫ್ ಕಾಸ್ಟ್ ಆಗಿ ಲೈಫ್ ಟೈಮ್ ಸಿಗ್ತಾ ಇದೆ. ಎಲಿಜಿಬಿಲಿಟಿ ಬಗ್ಗೆ ಮಾತಾಡೋದಾದರೆ ನಿಮ್ಮ ವಯಸ್ಸು 21ರಿಂದ 65 ವರ್ಷದ ಒಳಗಿರಬೇಕು. ಸೆಲ್ಫ್ ಎಂಪ್ಲಾಯೀಸ್ಗೆ ಮತ್ತು ಸ್ಯಾಲ್ರಿಡ್ ಇರೋರಿಗೆ ಸಹಿತ ಕೊಡ್ತಾ ಇದ್ದಾರೆ. ಇನ್ ಕೇಸ್ ಸ್ಯಾಲ್ರಿಡ್ ಇದ್ದರೆ ಅಂತಂದರೆ 80,000 ರೂಪಾಯಿ ಸ್ಯಾಲ್ರಿ ಇರಬೇಕು. ಸೆಲ್ಫ್ ಎಂಪ್ಲಾಯೀಸ್ ಇದ್ದರೆ ಅಂದರೆ 1 ಲಕ್ಷವರೆಗೂ ಒಂದು ತಿಂಗಳಿಗೆ ನಿಮ್ಗೆ ಆದಾಯ ಇರಬೇಕು. ಆಮೇಲೆ ನಿಮ್ಮ ಸಿಬಿಲ್ ಸ್ಕೋರ್ 650ಕ್ಕೂ ಹೆಚ್ಚಿರಬೇಕು. ಇಷ್ಟೆಲ್ಲ ಎಲಿಜಿಬಿಲಿಟಿ ಇತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಇನ್ನು next credit card Axis Neo credit card ಅಂತ ಹೇಳ್ಬೋದು. ಸೊ ನೀವೇನಾದರೂ ಆನ್ಲೈನ್ ಶಾಪಿಂಗ್ ಮಾಡ್ತೀರಾ ಅಂತಂದರೆ ಇದೊಂದು best credit card ಅಂತ ನನಗನ್ಸುತ್ತೆ. ಏನಕ್ಕೆ ಅಂತಂದರೆ ಇದೊಂದು life time free credit card ಅಂತ ಹೇಳ್ಬೋದು. ಜೊತೆಗೆ ಮಿಂಟ್ರಾದಲ್ಲಿ ನೀವೇನಾದರೂ ಶಾಪಿಂಗ್ ಮಾಡ್ತೀರಾ ಅಂತಂದರೆ ಎವ್ರಿ ಟೈಮ್ ನಿಮಗೆ 10% ಆಫ್ ಸಿಗ್ತಾ ಇರುವಂಥದ್ದು. ಸೊ ಲೈಫ್ ಟೈಮ್ ನೀವು ಎಷ್ಟೇ ಟೈಮ್ ನೀವು ಶಾಪಿಂಗ್ ಮಾಡಿದ್ರೆ ಸಹಿತ 10% ನಿಮಗೆ ಆಫ್ ಸಿಗ್ತಾ ಇರುವಂಥದ್ದು. ಆಮೇಲೆ ಏನಾದರೂ ಬುಕ್ ಮೈ ಶೋನಲ್ಲಿ ಮೂವಿ ಟಿಕೆಟ್ಸ್ನ ಬುಕ್ ಮಾಡ್ತೀರಾ ಅಂತಂದರೆ ಇಲ್ಲಿ ಸಹಿತ ನಿಮಗೆ ತಿಂಗಳಲ್ಲಿ ಒಂದು ಸಾರಿ 10% ಆಫ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ನೀವೇನಾದರೂ ಯುಟಿಲಿಟಿ ಬಿಲ್ಸನ್ನು ಆನ್ಲೈನ್ ಮೂಲಕ ಪೇ ಮಾಡ್ತೀರಾ ಅಂತಂದರೆ, ಸ್ಪೆಷಲಿ ಅಮೆಜಾನ್ ಪೇ ಮೂಲಕ ಪೇ ಮಾಡ್ತೀರಾ ಅಂತಂದರೆ 5% ಆಫ್ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇರೋದೊಂದು ಗ್ರೇಟ್ ಥಿಂಗ್ ಅಂತಲೇ ಹೇಳ್ಬೋದು. ಇನ್ನು ಎಲಿಜಿಬಿಲಿಟಿ ಬಗ್ಗೆ ಮಾತಾಡೋದಾದರೆ ನಿಮ್ಮ ವಯಸ್ಸು 21ರಿಂದ 60 ವರ್ಷದೊಳಗಿರಬೇಕು. ಸ್ಯಾಲ್ರಿಡ್ ಮತ್ತು ಸೆಲ್ಫ್ ಎಂಪ್ಲಾಯ್ಸ್ಗೆ ಕೊಡ್ತಾರೆ. ಸ್ಯಾಲ್ರಿಡ್ ಇದ್ರಿ ಅಂತಂದರೆ 21,000 ರೂಪಾಯಿ ಸ್ಯಾಲ್ರಿ ಇರಬೇಕು. ಸೆಲ್ಫ್ ಎಂಪ್ಲಾಯ್ಸ್ ಇದ್ದರೆ ಅಂದರೆ 30,000 ರೂಪಾಯಿಗೂ ತಿಂಗಳಿಗೆ ಆದಾಯ ಇರಬೇಕು. ಸೊ ಇಷ್ಟು ನಿಮ್ಮ ಒಂದು ಎಲಿಜಿಬಿಲಿಟಿ ಇತ್ತು ಅಂದರೆ ಆರಾಮಾಗಿ ನೀವು ಅಪ್ಲೈ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಲಿಂಕ್ ಕೊಟ್ಟಿದ್ದೀನಿ, ಒಂದ್ಸಲಿ ಟ್ರೈ ಮಾಡಿ. ಇನ್ನು next Kotak league platinum credit card ಬಗ್ಗೆ ಮಾತಾಡೋದಾದರೆ, ಸೊ ಇಲ್ಲಿ ಸಹಿತ ನಮಗೆ ಹಲವಾರು ಬೆನಿಫಿಟ್ಸ್ಗಳು ಸಿಗ್ತಾ ಇರುವಂಥದ್ದು. ಇಲ್ಲಿ ಒಂದು ಮೈಲ್ ಸ್ಟೋನ್ ಫೀಚರ್ ಅಂತ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ಇವರ ಕ್ರೆಡಿಟ್ ಕಾರ್ಡಲ್ಲಿ ನೀವೇನಾದರೂ 1,25,000 ರೂಪಾಯಿವರೆಗೂ ನೀವು ಸ್ಪೆಂಡ್ ಮಾಡಿದ್ರಿ ಅಂತಂದರೆ 10,000 ರಿವಾರ್ಡ್ ಪಾಯಿಂಟ್ಸ್ನ ಇವರು ಕೊಡ್ತಾ ಇದ್ದಾರೆ. ಇಲ್ಲ ಅಂತ ನಿಮಗೆ 4 PVR movie ticket ಇಲ್ಲಿ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇರುವಂಥದ್ದು. ಆಮೇಲೆ 1% ಫ್ಯೂಲ್ ಸರ್ಚಾರ್ಜ್ ಸಹಿತ ಇಲ್ಲಿ ಸಿಗ್ತಾ ಇದೆ. ಇನ್ ಕೇಸ್ ನೀವು ಪೆಟ್ರೋಲ್ ಡೀಸೆಲ್ ಹಾಕಿಸ್ತೀರಾ ಅಂದರೆ ಬೈಕಿಗೆ, ಕಾರ್ಗೆ 1% ಇಲ್ಲಿ ಫ್ಯೂಲ್ ಸರ್ಚಾರ್ಜ್ ಸಿಗ್ತಾ ಇರುವಂಥದ್ದು. ಆಮೇಲೆ ರೈಲ್ವೆ ಸರ್ಚಾರ್ಜ್ ಸಹಿತ ಇವರು ಕೊಡ್ತಾ ಇದ್ದಾರೆ. ರೈಲ್ವೆ ಟಿಕೆಟ್ ಬುಕ್ ಮಾಡ್ತೀರಾ ಅಂತಂದರೆ 500 ರೂಪಾಯಿವರೆಗೂ ನಿಮಗೆ ಇಲ್ಲಿ ಆಫ್ ಆಗ್ತಾ ಇರುವಂಥದ್ದು. ಸೊ ಆಮೇಲೆ ಇವರೊಂದು ರಿವಾರ್ಡ್ ಪಾಯಿಂಟ್ಸನ್ನ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕ್ಕೆ, ರೈಲ್ವೆ ಟಿಕೆಟ್ ಬುಕ್ ಮಾಡೋಕ್ಕೆ, ಮೊಬೈಲ್ ಫೋನ್ ರೀಚಾರ್ಜ್ ಮಾಡ್ಕೊಳ್ಳೋಕ್ಕೆ, DTH recharge ಮಾಡ್ಕೊಳ್ಳೋಕ್ಕೆ ಆರಾಮಾಗಿ ಉಪಯೋಗಿಸ್ಕೋಬೋದು. ಇನ್ನು ಫೀಸ್ ಬಗ್ಗೆ ಮಾತಾಡೋದಾದ್ರೆ ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟಾಗಿ credit card ಸಿಗ್ತಾ ಇದೆ. ಯಾವುದೇ ರೀತಿ ಒಂದು ಆ್ಯನ್ಯುವಲ್ ಫೀಸ್ ಆಗಲಿ ಅಥವಾ ಜಾಯ್ನಿಂಗ್ ಫೀಸ್ ಆಗಲಿ ತಗೋತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಬಗ್ಗೆ ಮಾತಾಡೋದಾದರೆ ನಿಮ್ಮ ವಯಸ್ಸು 21ರಿಂದ 65 ವರ್ಷದ ಒಳಗಿರಬೇಕು. ನೀವು ಸ್ಯಾಲರಿಡ್ ಅಥವಾ ಸೆಲ್ಫ್ ಎಂಪ್ಲಾಯೀಸ್ ಇದ್ರೂ ಸಹಿತ ಆರಾಮಾಗಿ ಕೊಡ್ತಾರೆ. ನಿಮ್ಮ ಆ್ಯನ್ಯುವಲ್ ಇನ್ಕಮ್ 7 ಲಕ್ಷಕ್ಕಿಂತ ಹೆಚ್ಚಿರಬೇಕು. ನಿಮ್ಮ ಸಿಬಿಲ್ ಸ್ಕೋರ್ ಬಂದುಬಿಟ್ಟು 750ಕ್ಕಿಂತ ಹೆಚ್ಚಿರಬೇಕು. ಸೊ ಇಷ್ಟೆಲ್ಲ ಎಲಿಜಿಬಿಲಿಟಿ ಇತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಎಲ್ಲ ಕಂಪ್ಲೀಟ್ ಆದ ಡೀಟೇಲ್ಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ವಿಡಿಯೋದ ಒಂದು ಕಮೆಂಟ್ನಲ್ಲಿ, ಫಸ್ಟ್ ಕಮೆಂಟ್ನಲ್ಲಿ ಸಹಿತ ನಾನು ಪಿನ್ ಮಾಡಿದ್ದೀನಿ, ಅಲ್ಲಿ ಸಹಿತ ನಿಮಗೆ ನೇರವಾದ ಲಿಂಕ್ಸನ್ನು ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.